ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಯಂತಿ ಪ್ರಯುಕ್ತ ನಮ್ಮ ವಕೀಲರ ಸಂಘದಿಂದ ಮತ್ತು ನ್ಯಾಯಾಂಗ ಇಲಾಖೆಯ ಸಹಯೋಗದೊಂದಿಗೆ ಈ ದಿನ ಈ ಒಂದು ಜಯಂತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಮ್ಮ ನ್ಯಾಯಾಂಗ ಇಲಾಖೆಯ ನೌಕರರಾದಂತಹ ಮಹೇಶ್ ಮತ್ತು ಪಾವನ ಅವರಿಂದ ಪ್ರಾರ್ಥನೆ.
ಕಾರ್ಯಕ್ರಮದ ಅವರನ್ನು ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ
ನಮಸ್ಕಾರ.
ಸರ್, ಮೈಕ್ ಕೊಡಿ.
ಇದ್ರ ಜೊತೆಯಲ್ಲಿ 1956ರಲ್ಲಿ ಬಾಬಾ ಸಾಹೇಬರು ದೈವಧೀನರಾದರೆ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡೋದು ಯಾವಾಗಪ್ಪ ಅಂತಂದರೆ 1996, ಮೋಸ್ಟ್ಲಿ ಕಾಂಗ್ರೆಸ್ ಸರ್ಕಾರಗಳಿರ್ಬೋದು. ಅಂದರೆ ಸುಮಾರು 40 ವರ್ಷಗಳ ನಂತರ ಈ ದೇಶದಲ್ಲಿ ಒಬ್ಬ ದೇಶಕ್ಕೆ ಕೊಡುಗೆ ಕೊಟ್ಟರನ್ನ ಗುರುತಿಸೋದು ಎಲ್ಲಿಯಪ್ಪ ಅಂದರೆ 40 ವರ್ಷಗಳ ನಂತರ. ಹೇಗಿದೆ ನೋಡಿ ವ್ಯವಸ್ಥೆ.
ಅದಕ್ಕೋಸ್ಕರ ಹೇಳ್ತಾ ಇರೋದು, ಅಷ್ಟು ಸಾಧನೆಗಳು ಮಾಡಿದ್ರು ಸಹ ಈ ದೇಶವನ್ನ ವಿಭಜನೆ ಮಾಡೋಕ್ಕೆ ಯಾವತ್ತೂ ಅವ್ರು ಒಪ್ಪಲಿಲ್ಲ. ಈ ದೇಶ ಸಮೃದ್ಧವಾಗಿ ವಿಭಜನೆ ಇಲ್ಲದೇ ಇವ್ರ ಜೊತೆಲೇ ನಾವು ಬಾಳ್ವಿಕೆ ಮಾಡ್ಕೋಬೋದು. ಕೇಳಿದಂತೆ ಸ್ವತಂತ್ರ ಬಂದಾಗ ನೀವು ಯಾಕೆ ನೀವು ಬೇರೆ ಹೋಗ್ಬಾರ್ದು ಅಂತ. ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ದೇಶವನ್ನ ಎರಡು ಭಾಗ ಮಾಡಿ ಅಥವಾ ವಿಭಜನೆ ಮಾಡಿ ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಈ ಮೇರು ಇದನ್ನ ಮೆರೀತಾರೆ ಅವರು. ಹಾಗಾಗಿ ಈ ಒಂದು 133ನೇ ಕಾರ್ಯಕ್ರಮದಲ್ಲಿ ಅತಿಥಿಗಳ ಭಾಷಣದ ದೃಷ್ಟಿಯಿಂದ ನನ್ನ ಪಾತ್ರ ಮುಗಿಸ್ಕೊಂಡು.
ಅವರೇ ಹೇಳ್ಕೊಂಡಂತೆ ಪಿಯೋನ್ ಇಲ್ಲದಿದ್ದರೆ no peon no water. Doctor Bhimrao Ambedkar ಅವರು ನಮ್ಮ ಸಂವಿಧಾನದ ಶಿಲ್ಪಿಯಾಗಿದ್ದಾರೆ. ನಾವು ಸಂವಿಧಾನ ಏನವರು ನಮಗೆ ಕೊಟ್ಟಿದ್ದಾರೆ ಅದರ ಎಲ್ಲ ಏನು ಹೇಳ್ತೇವೆ ನಾವು, ಸುಖ ಅನುಭವಿಸ್ತಾ ಇದ್ದೇವೆ ನಾವು. ಹಾಗೆ ಅಂತ ಹೇಳಿ ಅವರ ಬಳಿ ಯಾರಾದರೂ ಸಂವಿಧಾನ ಶಿಲ್ಪಿ ಅಂತ ಹೇಳ್ತಾ ಇದ್ರೆ ಅವರಿಗೆ ಅದರದ್ದು ಅಂತಹ ಕ್ರೆಡಿಟ್ ತಗೊಳ್ಳಿಕ್ಕೆ ಅಷ್ಟು ಇಷ್ಟ ಇರಲಿಲ್ಲ ಅಂತೆ ಅವರಿಗೆ. ನನಗೆ ಏನು ಕೆಲಸ ವಹಿಸಿದ್ದಾರೆ ಅದನ್ನು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ರು. ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಮಂತ್ರಿಯಾಗಿದ್ದ ಡಾಕ್ಟರ್ BR Ambedkar ಅವರ ಸಾಧನೆ ಎಲ್ಲರೂ ಸ್ಮರಿಸಬೇಕು. ಅಂದರೆ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ತುಳಿತಕ್ಕೊಳಗಾದವರು ಎಷ್ಟು ಮೇಲೆ ಏರ್ಬೋದು ಅಂತ ಅವರು ಸಾಧಿಸಿ ತೋರಿಸಿದ್ದಾರೆ. ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತ ಹೇಳಿ ಹೇಳಿದ್ರೆ, ಅವರ ಸಾಧನೆ ಬಗ್ಗೆ ನಾವು ಮಾತಾಡೋದು ಮಾತ್ರ ಅಲ್ಲ, ಅದನ್ನು ಆಚರಣೆಯಲ್ಲಿ ತೋರಿಸಬೇಕು. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರೋದೇನು ಅಂತ ಹೇಳಿದ್ರೆ, ನಾವು ಇನ್ನೂ ಆ ಆಚರಣೆಗಳನ್ನು ಮುಂದುವರಿಸ್ತಾ ಬಂದಿದ್ದೇವೆ. ನಮಗೆ ಗೊತ್ತಿದೆಯೋ ಗೊತ್ತಿಲ್ಲದೆಯೋ ನಾವು ಅದನ್ನು ಅನುಸರಿಸ್ತಾ ಇದ್ದೇವೆ. ಅದನ್ನು ಆದಷ್ಟು ತಕ್ಷಣವೇ ಬಿಟ್ಟು ಬಿಡಲಿಕ್ಕೆ ಎಲ್ರಿಗೂ ಕಷ್ಟ, ಪ್ರಯತ್ನ ಮಾಡಿ ಎಲ್ಲರೂ ನಮ್ಮಂತೆ ಅಂತ ಹೇಳಿ ನಾವು ಬದುಕಬೇಕು ಅಂತ ಹೇಳಿ ಹೇಳಿ ನನ್ನ ಆಶಯ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ನಮಿಸುತ್ತಾ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.
ಸಂವಿಧಾನ ಇತ್ತೀಚೆಗೆ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಒಂದಷ್ಟು ವಾಟ್ಸಪ್ ಯೂನಿವರ್ಸಿಟಿ ಸ್ಟೂಡೆಂಟ್ಸ್ ಒಂದಷ್ಟು ಹೇಳ್ತಾರೆ, ಸಂವಿಧಾನ ರಚನಾ ಸಭೆಯಲ್ಲಿ ಸಾಕಷ್ಟು ಜನ ಇದ್ದರು, ಹಾಗಾಗಿ ಎಲ್ಲರೂ ಪಾತ್ರ ಇದೆ. ಹೌದು, ಎಲ್ಲರೂ ಇದ್ದರು, ಬಟ್ ಬಹುಮುಖ್ಯ ಪಾತ್ರ ಯಾರ್ದಿತ್ತು ಅಂದರೆ ಅಂಬೇಡ್ಕರ್ ಅವ್ರದ್ದಿತ್ತು. ನಮ್ಮ ದೇಶದ ಮೊದಲ ರಾಷ್ಟ್ರಪತಿಯವರು ಬಾಬು ರಾಜೇಂದ್ರ ಪ್ರಸಾದ್ ಹೇಳ್ತಾರೆ, ಜೊತೆಗೆ ಸಂವಿಧಾನ ಸಭೆಯ ಉಪಾಧ್ಯಕ್ಷರಾದಂಥ ಕೃಷ್ಣಮಾಚಾರಿ ಅವರು ಹೇಳ್ತಾರೆ, ಇದ್ದಿದ್ದು 7 ಜನ, 7 ಜನರಲ್ಲಿ ಒಬ್ಬರು ಯಾರೋ ರಾಜೀನಾಮೆ ಕೊಟ್ಟರು, ಇನ್ನೊಬ್ರು ಅಮೇರಿಕಕ್ಕೆ ಹೋದರು, ಇನ್ನೊಂದಿಬ್ರಿಗೆ ಹುಷಾರಿರಲಿಲ್ಲ, ಇನ್ನೊಬ್ರು ತೀರ್ಕೊಂಡ್ರು, ಇನ್ನೊಬ್ರು ರಾಜ್ಯದ ಆಡಳಿತದಲ್ಲಿ ತೊಡಗಿದ್ರು. ಈ ಸಂದರ್ಭದಲ್ಲಿ ದಿನಕ್ಕೆ 18 ಗಂಟೆಯಷ್ಟು ಕಾಲ ಕೆಲಸ ಮಾಡಿ ಈ ದೇಶಕ್ಕೆ ಅದ್ಭುತವಾದಂಥ ಲಿಖಿತ ಸಂವಿಧಾನವನ್ನು ನೀಡಿದಂಥ ಅಂಬೇಡ್ಕರ್ ಅವ್ರನ್ನ ಎಲ್ಲರೂ ನೆನಪು ಮಾಡ್ಕೊಳ್ತಾ, ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ನಡೆದುಕೊಳ್ತಾ, ಇಷ್ಟೆಲ್ಲ ಧರ್ಮ ಜಾತಿ ಎಲ್ಲ ಇದ್ರೂ ಕೂಡ ನಮ್ಮ ಸಂವಿಧಾನ ಹೇಳುತ್ತೆ ಈ ದೇಶ ಧರ್ಮ ನಿರಪೇಕ್ಷ ಮತ್ತು ಜಾತ್ಯತೀತ ರಾಷ್ಟ್ರ ಅಂತೇಳಿ. ಅಂದರೆ ಧರ್ಮವನ್ನು ಸರ್ಕಾರದಿಂದ ಆಚೆ ಇಡಬೇಕು, ಆಡಳಿತ ಮಾಡೋರು ಧರ್ಮದ ಆಧಾರದ ಮೇಲೆ ಆಡಳಿತ ಮಾಡಬಾರ್ದು ಅಂತಕ್ಕಂಥ ಉದಾತ್ತ ಆಶಯವನ್ನು ನಮ್ಮ ಸಂವಿಧಾನ ಹೊಂದಿದೆ. ಎಲ್ಲರೂ ಕೂಡ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ನಡೆದುಕೊಳ್ಳುವ ಜೊತೆಗೆ ಸಂವಿಧಾನದ ಆಚಾರ ವಿಚಾರಗಳನ್ನು, ಅದರ ದೇವದೇಶಗಳನ್ನ ಸಾಧ್ಯ ಆದಷ್ಟು ಇತರರಿಗೆ ತಿಳಿಸೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನೀವೆಲ್ಲರಿಗೂ ವಂದಿಸಿ ನನ್ನ ಮಾತು.
ಹೇಳ್ತಾರೆ ಅಂದರೆ ವಿದ್ಯಾವಂತರಿಂದನೇ ಜಾತೀಯತೆ ಜಾಸ್ತಿ ಆಗ್ತಿದೆ. ಅವ್ರ ಮನಸ್ಸಲ್ಲಿ ಭಾವನೆ ಏನಿದೆ ಅದು ವಿದ್ಯಾವಂತರು ಜಾತಿನ ತೊರೆದು ಜೀವನ ನಡೆಸಿದಂಥ ಟೈಮಲ್ಲಿ ನಾವು ಅವಿದ್ಯಾವಂತರಿಗೆ ಏನೋ ಹೇಳಕ್ಕೆ ಸಾಧ್ಯ? ದಯವಿಟ್ಟು ನಾನು ನಿಮ್ಮೆಲ್ಲ ಕೋರ್ಕೊಳ್ಳೋದಿಷ್ಟೇ, ಮೊದಲು ನಾವು ಬದಲಾವಣೆ ಆಗೋಣ, ಅನಂತರ ಸಮಾಜ ಬದಲಾವಣೆ ಮಾಡೋಣ. ಸಮಾಜ ಬದಲಾವಣೆ ನೀವೆಲ್ಲ ಕೊಡುಗೆ ಕೊಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.
ಅನ್ನೋದನ್ನು ನಾವು ಮರಿಬಾರ್ದು. ಅದನ್ನು ಅದೇ ಉದ್ದೇಶ ಇಟ್ಕೊಂಡು ಸಮಗ್ರ ಸಂವಿಧಾನ ಕೊಟ್ಟಿದ್ದಾರೆ. ಸಮಗ್ರ ಸಂವಿಧಾನ ಅಂತ ಹೇಳಿದ್ರೆ ಬಡವರ, ಶೋಷಿತರ, ಅಲ್ಪಸಂಖ್ಯಾತರ ಎಲ್ಲರ ನೋವು ನಲಿವುಗಳೆಲ್ಲ ಹೇಗೆ ಪರಿಹಾರ ಮಾಡಬೇಕು ಅನ್ನೋದನ್ನು ನೋಡೋಕ್ಕೆ ಅವಕಾಶ ಮಾಡಿಕೊಟ್ಟು ಅದಕ್ಕೇನು ಪರಿಹಾರೋಪಾಯ ಇದೆ ನೋಡಿ ಎಲ್ಲ ಮಾಡಿದ್ರು. ಅವರ ಮುಖ್ಯ ಉದ್ದೇಶ ಇದ್ದಿದ್ದು ಎಲ್ರಿಗೂ ಎಜುಕೇಷನ್ ಕೊಡಬೇಕು, ಎಲ್ಲರೂ ಮಕ್ಕಳು ಓದಬೇಕು, ನಂತರ ಎಲ್ಲರೂ ಸಹ ಸಮಾಜದಲ್ಲಿ ಈಕ್ವಲ್ ಆಗಿರಬೇಕು, ಸಮಾನ ಸ್ಥಿತಿಗೆ ಬರಬೇಕು, ಯಾರೂ ಕೆಳವರ್ಗ ಅಲ್ಲ, ಯಾರೂ ಮೇಲ್ವರ್ಗ ಅಲ್ಲ. ಸ್ವಂತ ಪರಿಶ್ರಮದಿಂದ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ತಗೊಂಡು ಅವರೆಲ್ಲ ಮೇಲ್ವರ್ಗಕ್ಕೆ ಬರಬೇಕು, ಮೇಲ್ಮಟ್ಟದಲ್ಲಿ ಇರಬೇಕು, ಪ್ರಪಂಚಕ್ಕೆ ಮಾದರಿ ಆಗಬೇಕು, ಸುಖಿ ರಾಜ್ಯ ಆಗಬೇಕು ಅಂತ ವೆಲ್ಫೇರ್ ಸ್ಟೇಟ್ ಅಂತಲೇ ಅವ್ರು ಹೇಳ್ತಿರೋದು. ಸಂವಿಧಾನದಲ್ಲಿ ಇರೋದೇ ವೆಲ್ಫೇರ್ ಸ್ಟೇಟ್ ಥಿಯರಿ. ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದು ಸುವ್ಯವಸ್ಥೆ, ಕಾನೂನು ಸುವ್ಯವಸ್ಥೆ ಆಗಲಿ, ಆಡಳಿತದ ವಿಧಿವಿಧಾನಗಳಾಗಲಿ ಅಥವಾ ಚುನಾವಣೆಗಳಾಗಲಿ, ಎಲ್ಲ ವಿಚಾರದಲ್ಲೂ ಸಮಗ್ರವಾಗಿ ಮಾಡಿ ಒಂದು ಸಂವಿಧಾನ ರಚನೆ ಮಾಡಿಕೊಟ್ಟು ನಮಗೆಲ್ಲ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರನ್ನ ನಾವು ಖಂಡಿತ ಸ್ಮರಿಸ್ಕೊಳ್ಬೇಕಾದ್ದು ಈ ದಿವಸ ನಮ್ಮ ಕರ್ತವ್ಯ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ಕೂಡ ಅವರಿಗೆ ಒಂದು ವಂದನೆಗಳನ್ನು ಸಲ್ಲಿಸ್ತೀನಿ.
ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಹೇಳಿದಾಗಿದೆ, ನಾನು ತುಂಬಾ ಏನು ಹೇಳೋದಿಲ್ಲ. ಮತ್ತೆ ಬಂದು ನಮ್ಮ ದೇವಮಾನ್ಯ ಸಾಹೇಬ್ರಿದ್ರು, ಅವ್ರು ಯಾವಾಗಲೂ ಹೇಳೋರು ಭಾಷಣದಲ್ಲಿ, ಅವ್ರ ಮಕ್ಳಿಗೆ ಹೇಳ್ತಾ ಇದ್ರಂತೆ, ನೋಡಪ್ಪ ನೀನು ಪಿಕ್ಚರ್ ನೋಡ್ಬೇಕು ರಾಜ್ಕುಮಾರ್ ಪಿಕ್ಚರ್ ನೋಡು, ಓದ್ಬೇಕು ಸಂವಿಧಾನ ಓದು ಅಂತ ಪ್ರತಿ ಭಾಷಣ ಹೇಳೋರು. ದೇವಮಾನ್ಯ ಹೇಳ್ತಿದ್ದಾರೆ, ಮಕ್ಳಿಗೆ ಕೊಡ್ಸಿದ್ರು ಮನೆಯಲ್ಲಿ, ಅವ್ರ ಮನೆಯಲ್ಲಿತ್ತು. ಮತ್ತೊಬ್ರು ನಮ್ಮ ಚಾಮರಾಜನಗರದ ಮೇಡಮ್ ಶರ್ಮಿಳಾ ಮೇಡಮ್ ಅವ್ರ ಮನೆಗೆ ಹೋದಾಗ ಅವ್ರ ಮನೆಯಲ್ಲಿ ದೇವ್ರ ಫೋಟೋ ಅಂತೂ ಏನೂ ಇಲ್ವೇ ಇಲ್ಲ, ಒಂದು ಒಳ್ಳೆ ಗ್ರಾನೈಟ್ ಅಲ್ಲಿ ಸಂವಿಧಾನ ಪೇಪರ್ ಕೆತ್ತಿಸ್ಬಿಟ್ಟಿದ್ದಾರೆ, ಅದೇ ದೇವರು. ಇದು ನಮ್ಮ ನಡೆ ನುಡಿ ಆದಷ್ಟು ತರಬೇಕು ನಾನು ಹೇಳ್ತಾ ಅಷ್ಟೇ, ತುಂಬಾ ದೊಡ್ಡದಾಗಿ ನಾನು ಮಾತಾಡಕ್ ಹೋಗಲ್ಲ. ಮತ್ತೆ ವೈವಿಧ್ಯತೆ ದೇಶ ಅಂತ ಹೇಳಿದ್ರು. ಒಂದೇ ಒಂದು ಉದಾಹರಣೆ ನಿಮ್ಗೆ ಹೇಳ್ತಾ ಇದ್ದೀನಿ. ಭಾರತ ವಿಭಜನೆ ಆದಾಗ ಎಲ್ಲರೂ ಪಾಕಿಸ್ತಾನ ಅಧ್ಯಕ್ಷ ಜಿನ್ನಾ ಕೇಳ್ತಾ ಇದ್ರಂತೆ, ಭಾರತದ ಎಲ್ಲಾನು ಬಂತೇನ್ರಿ, ಪರವಾಗಿಲ್ಲ, ಒಳ್ಳೊಳ್ಳೆ ಡ್ಯಾನ್ಸ್ ಎಲ್ಲ ಬಂತು, ಎಲ್ಲ ಬಂತು ಸ್ವಾಮಿ, ಆ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಒಬ್ರು ತರಕಾಗ್ಲಿಲ್ಲ, ಅವ್ರನ್ನ ಹೆಂಗಾರು ಮಾಡಿ ಕರ್ಕೊಂಬ ಅಂತ ಅವ್ರನ್ನ ಕಳ್ಸೋದಂತೆ ಬಿಸ್ಮಿಲ್ಲಾ ಖಾನ್ಗೆ ಅವ್ರ ಅಸಿಸ್ಟೆಂಟ್ ಎಷ್ಟಾರು ದುಡ್ಡು ಕೊಟ್ಟು ಅಂತ ಮಹಾವಿದ್ವಾಂಸರು ಅಂತ ಕರ್ಕೊಂಬನ್ನಿ ಅಂತ. ಬಿಸ್ಮಿಲ್ಲಾ ಖಾನ್ ಹೋಗಿ ಬಂದು ಆಫರ್ ಮಾಡ್ತಾರೆ, ನಿಮ್ಗೆ ಏನ್ ಬೇಕಾದ್ರೆ ಕೊಡ್ತಾರೆ, ಪಾಕಿಸ್ತಾನ ಹುದ್ದೆ ಮಿನಿಸ್ಟರ್ ಕೊಡ್ತಾರೆ, ನಿಮ್ಗೆ ಲ್ಯಾಂಡ್ಸ್ ಕೊಡ್ತಾರೆ, ಬನ್ನಿ ಅಂತ ಕೇಳ್ತಾರೆ. ಎಲ್ಲ ಬರ್ತೀನಪ್ಪ, ನನಗೆ ಬೇಜಾರಿಲ್ಲ, ನನ್ನ ಜೊತೆ ನಾನು ಶ್ರುತಿ ಪೆಟ್ಟಿಗೆ ಬರ್ಬೇಕು ಅಂದ್ರಂತೆ. ಎಲ್ಲಿ ಸಿಗುತ್ತೆ ಸರ್, ಎಷ್ಟು ಎಷ್ಟು ತೊಗೊಂಬರೋಣ ಅರ್ಧ ಅಂದಂತೆ. ಶ್ರುತಿ ಪೆಟ್ಟಿಗೆ ಯಾವ್ದು ಅಲ್ಲಪ್ಪ, ಗಂಗಾ ನದಿ ಹರಿತಾ ಇಲ್ಲ ಅದು, ಅದು ನೀವು ಪಾಕಿಸ್ತಾನ ಬರಕ್ ಸಾಧ್ಯ ಅಂದ್ರಂತೆ. ಇದು ಅಂತಂತ ಮಹನೀಯರು ಬರ್ತಿರುವಂತ ಜಾಗ ಇದು. ವೈವಿಧ್ಯದ ಏಕತೆ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಇದೆಲ್ಲ ನಾನೆಲ್ಲ ಓದಿದ್ದು. ಮತ್ತೆ ಇದ್ರ ಮಧ್ಯೆ ಒಂದೇ ಒಂದು 2 ನಿಮಿಷ ಸ್ವಾರ್ಥಕ್ಕೆ ಉಪಯೋಗಿಸ್ಕೊತೀನಿ. ಅಭಿವೃದ್ಧಿ ಕಂಪ್ಯೂಟರ್ ವ್ಯವಸ್ಥೆ ಆಗಿದೆ. ನಿನ್ನೆ ತಾನೇ ಆನರಬಲ್ ಹೈಕೋರ್ಟ್ ಇಂದ ಮಹಿಳಾ ಕೊಠಡಿಗೆ 7 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿ ಆರ್ಡರ್ ಕಾಪಿ ಬಂದಿದೆ. ಇನ್ನೇನು ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇದ್ರೆ ಮುಂದಿನ ವರ್ಷ ಅಂಬೇಡ್ಕರ್ ಜಯಂತಿನ ಹೊಸ ವಕೀಲರು ಬಂದು ಆಚರಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ನನ್ನ ಅತ್ಯಂತ ಪ್ರೀತಿಯ ನನ್ನ ಕೃತಜ್ಞತೆ. ನನ್ನ ಎಲ್ಲ ಒಡನಾಟ ನಿಮ್ಗಳ ಜೊತೆ ಗೊತ್ತಿದೆ. ತುಂಬಾ ನಾನು ಭಾವುಕ ಆಗ್ತೀನಿ. ನಿಮ್ಮೆಲ್ಲರ ಪ್ರೀತಿ ಯಾವಾಗ ನನ್ನ ಮೇಲೆ ಇರಲಿ. ಯಾಕೆ ನಾನು ಈ ಮಟ್ಟಕ್ಕೆ ಬರೋದಕ್ಕೆ ನಿಮ್ಗಳೇ ಕಾರಣ. ಅದೇ ನಡು ಅದೇ ಅವಮಾನ ಇಲ್ಲ ಹೇಳ್ಕೊತೀನಿ, ಅದೇ ನೀವು ತಪ್ಪು ಕಂಡು ಹಿಡ್ಕೊಳ್ಳಿ. ಮನಸ್ಪೂರ್ವಕ ಹೇಳ್ಬೇಕಾದ ಸಮಯ ಬರುತ್ತೆ, ಬಂದಿದೆ ಇವತ್ತು. ನೀವು ನನ್ನ ಕೈಲಿ ಎಷ್ಟು ಬೇಕಾದ್ರೂ ಅದನ್ನ ಉಪಯೋಗಿಸ್ಕೋಬಹುದು. ನನ್ನ ತನುಮನ ಧನ, ನನ್ನ ಪ್ರಾಣ ಏನು ಬೇಕಾದ್ರೂ ನಿಮ್ಗೆ ಕೊಡೋಕೆ ಸಿದ್ಧ ಅಂತ ಹೇಳಿ ನಿಮ್ಮೆಲ್ಲರೂ ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಎಲ್ರಿಗೂ ತುಂಬಾ thanks ಅಂತ ಮಾತು ಮುಗಿಸ್ತೀನಿ. ನಮಸ್ಕಾರ.